ರಿಟರ್ನಿಂಗ್ ಸ್ಟ್ರೈಟ್ ಆಗಿ ಅಲ್ಲಿಂದ ಬಂದರೆ.
ರೀ, ಇದು ಓಪನ್ ಮಾಡ್ದೇನೆ ಏನು ಮಾಡ್ಬೋದು ಅದನ್ನ ಮಾಡ್ಬೋದು.
ಹೌದೌದಲ್ಲ.
ನೀರು ಹೋಗದೆ ಇದ್ದಂಗೆ ಏನಾದರೂ ಒಂದು ಮಾಡಬೇಕು.
ಅಲ್ಲಲ್ಲ, ಹೋಗ್ದಂಗೆಲ್ಲ ಲೆವೆಲ್ ಮಾಡಿ ಅದು ಗ್ರಾವಲ್ ಗ್ರಾವಲ್
ಇಲ್ಲ ಇಲ್ಲ, ಲೆವೆಲ್ ಇವಾಗ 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 ಏನಾದ್ರೂ ಕೈ ಹಾಕಿದ್ರೆ ಸರ್ ಇದಕ್ಕೆ ಅದ್ರದ್ದು ಲೋಡ್ ಬಿದ್ದೇ ಬಿಡುತ್ತೆ.
ಹಾಂ
ಇಲ್ಲ, ಪರ್ಮನೆಂಟ್ ಆಗಿ ಇವ್ರು ಮಾಡ್ತೀನಿ ಅಂತಂದ್ರೆ ಪರ್ಮನೆಂಟ್ ಆಗಿ ಓಪನ್ ಮಾಡಿ ಬಾಟಮ್ ಇಂದನೇ ತೆಗಿಬೇಕು.
ಅಂದರೆ ಒಂದು ಪೂರ್ತಿ ಇಲ್ಲಿಂದ ಅಲ್ಲಿವರೆಗೂ ಇದು ಕಾಂಕ್ರೀಟ್ ವಾಲ್ ಆಗಬೇಕು. ಇದು ಯಾಕೆ ಅಂತ ಅಂದರೆ ವೆಹಿಕಲ್ ಸಿಕ್ಕಾಪಟ್ಟೆ ಓಡಾಡೋದ್ರಿಂದ ಮತ್ತು ವಾಟರ್ ಪ್ರೆಷರ್ ಜಾಸ್ತಿ. ಇಲ್ಲಿಂದ ಕಡಿಮೆ ಅಂತ ಅಂದರೆ ಹೇಮಾವತಿ ಮತ್ತು ಕಾವೇರಿ ಎರಡು ನೀರು ಇಲ್ಲಿ ಇಲ್ಲಿ ಹರಿತಾ ಇದೆ ಇದು. ಅದರಿಂದ ಇದಕ್ಕೆ ಪ್ರೆಷರ್ ಜಾಸ್ತಿ ಆಗಿದೆ. ಪ್ರೆಷರ್ ಜಾಸ್ತಿ ಆಗಿ ಪ್ರಾಬ್ಲಮ್ ಆಗಿದೆ. ಅದರಿಂದ ಕೋಡಿ ಓಪನ್ ಮಾಡಿ ಒಂದು ನಾಲ್ಕು ಕಡೆ ಕೋಡಿ ಓಪನ್ ಮಾಡಿಸಿದ್ರೆ ಆಗ ಇದಕ್ಕೆ ಪ್ರೆಷರ್ ಕಡಿಮೆ ಆಗುತ್ತೆ. ಆಗ ನಾವು ಏನು ವರ್ಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಇದು ಮಾ ಟೆಂಡರ್ ಕರೆಸಿ ಅದನ್ನು ಪ್ರೋಸೆಸ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡೋಣ ಸರ್ ನೆಕ್ಸ್ಟ್ ಇದರಲ್ಲಿ. ಈಗ ಇಂಜಿನಿಯರ್ಗೂ ಮಾತಾಡಿದ್ದೀವಿ, ಅವರು ಸ್ವಲ್ಪ ಬ ತರತುರಲ್ಲಿ ಮಾಡೋಕ್ಕೆ ಇದು ಮಾಡ್ತಾರೆ. ಏನಾರು ಇದೇನಾರು ಪ್ರಾಬ್ಲಮ್ ಆದರೆ ಜನಗಳಿಗೆ ಭಾರಿ ತೊಂದರೆ ಆಗುತ್ತೆ. ಅಷ್ಟರೊಳಗಡೆ ಇಮಿಡಿಯೇಟಾಗಿ ಈಗ ಏನಾರು ಒಂದು ಇದಕ್ಕೆ ಏನಾದ್ರು ಗ್ರಾವಲ್ ಹೊಡೆದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾದ್ರು ಓಡಾಡಂಗೆ ವ್ಯವಸ್ಥೆ ಮಾಡೋಕ್ಕೆ ನೋಡೋಣ, ಮಾತಾಡ್ತೀನಿ ನಾಳೆ. ಅದನ್ನ ಓಪನ್ ಮಾಡ್ತೀನಿ. ಹಾಗಾಗಿ ಏನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ.